ಹಲವಾರು ಹಲವಾರು ಕ್ಷೇತ್ರಗಳಲ್ಲಿ ಅವರ ಸೇವೆಯನ್ನು ಪರಿಗಣಿಸಿ ಒಂದು ಸುಮಾರು ಒಂದು ಇಪ್ಪತ್ತೈದು ಜನ ಗಣ್ಯ ವ್ಯಕ್ತಿಗಳಿಗೆ ನಾವು ಸನ್ಮಾನಿಸ್ತಾ ಇದ್ದೀವಿ.
ನಗದು ಏನಾನ ಇದೆಯಾ, ಪ್ರಶಸ್ತಿ ಏನಾನ ಇದೆಯಾ, ಮೆಡಲ್ ಏನಾರು ಕೊಡ್ತಿದ್ದಾರಾ? ಇದ್ರ ಬಗ್ಗೆ ವಿವರ ಕೊಡಿ ಸರ್.
ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಪ್ರಶಸ್ತಿ, ಪ್ರಮಾಣ ಪತ್ರ, ಮರಣ ಕೆಂಪೇಗೌಡರ ಒಂದು ಭಾವಚಿತ್ರ ಇರತಕ್ಕಂಥ ಒಂದು ಪ್ರತಿಭೆಯನ್ನ ಪುರಸ್ಕೃತರಿಗೆ ಈ ದಿನ ನಾವು ನೀಡ್ತಾ ಇದ್ದೀವಿ ಸರ್.
ಸರ್, ಮುಂದಿನ ದಿನ ದಿನಗಳಲ್ಲಿ ಯಾರ್ಯಾರಿಗೆ ನೀವು ಆಯ್ಕೆ ಮಾಡಿ ಪ್ರಶಸ್ತಿ ಕೊಡ್ತೀರಿ?
ಸರ್, ಮುಂದಿನ ದಿನಗಳಲ್ಲಿ ನಾವು ಇದು ಪ್ರಪ್ರಥಮ ಬಾರಿಗೆ ನಮ್ಮ ಸಂಸ್ಥೆಯಲ್ಲಿ ಮಾಡ್ಕೊಂಡಿದ್ದೀವಿ. ಈಗ ಇದು ನಮ್ಮ ಮೊದಲನೇ ಒಂದು ಹೆಜ್ಜೆ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಕನ್ನಡ ನಾಡಿನ ಬಗ್ಗೆ, ನಾಡಪ್ರಭು ಕೆಂಪೇಗೌಡರ ಬಗ್ಗೆ, ನಾಡಿನಾದ್ಯಂತ ದೇಶದಾದ್ಯಂತ ಇರತಕ್ಕಂಥ ಎಲ್ಲರನ್ನೂ ಕರೆದು ಈ ಸನ್ಮಾನ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ.
ಕಾರ್ಯದರ್ಶಿ ಎರಡು ಮಾತು.
ಸೆಂಟ್ರ್ ಬನ್ನಿ ಸರ್, ಸೆಂಟ್ರ್ ಒಂದು ನಿಮಿಷ ಸೆಂಟ್ರ್, ನೀವು ಸೆಂಟ್ರ್ ಬನ್ನಿ,
ಭಾರತೀಯ ವಿಜ್ಞಾನ ಮಂದಿರದ ಕನ್ನಡ ಸಂಘದ ಈ ಕಡೆ
ಒಂದು ನಿಮಿಷ ಇರಿ ಸರ್, ಹತ್ರ ಬನ್ನಿ.
ಭಾರತೀಯ ವಿಜ್ಞಾನ ಮಂದಿರ ಕನ್ನಡ ಸಂಘದ ಪದಾಧಿಕಾರಿಗಳ ಪರವಾಗಿ ಎಲ್ಲರಿಗೂ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಪರವಾಗಿ ಎಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀನಿ. ನಮ್ಮ ಕನ್ನಡ ಸಂಘವು ಸಂಸ್ಥೆಯ ಇತಿಹಾಸದಷ್ಟೇ ದೊಡ್ಡದು. ಅಂದರೆ ಸಂಸ್ಥೆಗೆ ಸುಮಾರು ನೂರಕ್ಕಿಂತಲೂ ಹೆಚ್ಚು ವಯಸ್ಸು ವರ್ಷಗಳ ಒಂದು ಇತಿಹಾಸವಿದೆ. ಅದೇ ರೀತಿಯಾಗಿ ನಮ್ಮ ಕನ್ನಡ ಸಂಘಕ್ಕೂ ಕೂಡ ಸುಮಾರು ಎಪ್ಪತ್ತೈದರಿಂದ ಎಪ್ಪತ್ತೆಂಟು ವರ್ಷದ ಇತಿಹಾಸ ಹೊಂದಿದೆ. ಕನ್ನಡ ಸಂಘವು ನಮ್ಮ ಭಾರತೀಯ ವಿಜ್ಞಾನ ಮಂದಿರದಲ್ಲಿ ಕನ್ನಡ ಪರ ಚಟುವಟಿಕೆಗಳನ್ನ ಅವ್ಯಾಹತವಾಗಿ ನಡೆಸ್ಕೊಂಡು ಬಂದಿದೆ. ಅದು ರಾಜ್ಯೋತ್ಸವ ಇರ್ಬೋದು, ನಾಟಕ, ನೃತ್ಯ, ಮತ್ಯ ಮುಂದೆ ಮೊದಲಾದ ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು. ಹಾಗೆ ಪ್ರಮುಖವಾದುದು ಅಂತಂದರೆ ಕನ್ನಡೇತರರಿಗೆ ಕನ್ನಡವನ್ನು ಕಲಿಸ್ತಕ್ಕಂಥದ್ದು. ನಮ್ಮ ಸಂಸ್ಥೆ ಒಂದು ರೀತಿಯಲ್ಲಿ ಮಿನಿ ಇಂಡಿಯಾ ಇದ್ದಂತೆ. ಈ ನಮ್ಮ ಸಂಸ್ಥೆಯಲ್ಲಿ ದೇಶದ ಎಲ್ಲ ರೀತಿಯ ಎಲ್ಲ ರಾಜ್ಯಗಳ, ಎಲ್ಲ ಭಾಷೆಯ, ಎಲ್ಲ ವಿಚಾರಗಳ, ಎಲ್ಲ ಸಂಸ್ಕೃತಿಯ ಜನರು ಕೂಡ ಇಲ್ಲಿ ವಿದ್ಯಾರ್ಥಿಗಳಾಗಿ ಬರ್ತಾರೆ. ಇದೊಂದು ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿರತಕ್ಕಂಥ ಒಂದು ಕ್ಯಾಂಪಸ್ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂತಹ ಕ್ಯಾಂಪಸ್ನಲ್ಲಿ ಕನ್ನಡದ ಪ್ರಭೆಯನ್ನ, ಕನ್ನಡದ ಸುವಾಸನೆಯನ್ನ ನಾವು ಕನ್ನಡ ತರಗತಿಗಳನ್ನು ನಡೆಸೋದರ ಮುಖಾಂತರವಾಗಿ ಹರಡ್ತಾ ಇದ್ದೀವಿ. ಪ್ರತಿ ವರ ಪ್ರತಿ ವರ್ಷ ಎರಡು ತಂಡಗಳಲ್ಲಿ ಕನ್ನಡದ ಕನ್ನಡೇತರರಿಗೋಸ್ಕರ ಕನ್ನಡವನ್ನು ಕಲಿಸುವಂಥ ಕಾರ್ಯಕ್ರಮ ಆಗುತ್ತೆ. ಪ್ರಾಯೋಗಿಕ ಕನ್ನಡ ತರಗತಿಗಳು ಅಂತಕ್ಕಂಥದ್ದು. ಇದನ್ನು ನಿರಂತರವಾಗಿ ವರ್ಷಕ್ಕೆ ಎರಡರಂತೆ ನಾವು ಈಗಾಗಲೇ ಸುಮಾರು ಹದಿನೈದರಿಂದ ಹದಿನಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಬ್ಯಾಚ್ನಲ್ಲೂ ಸುಮಾರು ಒಂದರ ನೂರರಿಂದ ನೂರಿಪ್ಪತ್ತು ಜನಗಳು ಕನ್ನಡವನ್ನು ಕಲಿತಾರೆ. ಕನ್ಯ ಕನ್ನಡವನ್ನು ಕಲಿಯೋದಷ್ಟೇ ಅಲ್ಲದೆ ಆ ಕನ್ನಡದ ಕಂಪನ್ನ ದೇಶ ವಿದೇಶಗಳಲ್ಲಿ ಪಸರಿಸ್ತಾರೆ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಬೇರೆ ದೇಶಗಳಿಗೂ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಅತ್ಯಂತ ಆಸಕ್ತಿಯಿಂದ ಬರ್ತಾರೆ. ಇದಿಷ್ಟು ಕಾರ್ಯಕ್ರಮಗಳು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಯಾವುದೇ ಶುಲ್ಕವನ್ನು ನಾವು ಅದಕ್ಕೆ ವಿಧಿಸೋದಿಲ್ಲ.
ಕಚೇರಿಯ ಅವಧಿ ಆದ ನಂತರ ಐದೂವರೆಯಿಂದ ಏಳುವರೆ ತನಕನೂ ಕನ್ನಡ ಕಾರ್ಯಕ್ರಮಗಳು, ಕನ್ನಡ ತರಗತಿಗಳು ವಾರಕ್ಕೆ ಎರಡರಂತೆ ನಡೀತಾ ಇದೆ. ಇದೊಂದು ನಮ್ಮ ಕನ್ನಡ ಸಂಘದಿಂದ ಆಗ್ತಾ ಇರ್ತಕ್ಕಂಥ ಅತ್ಯಂತ ಮಹತ್ವದ ಒಂದು ಕಾರ್ಯ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಇದೇ ರೀತಿಯಾಗಿ ವರ್ಷಕ್ಕೊಂದು ಸಾರಿ ಕನ್ನಡ ರಾಜ್ಯೋತ್ಸವವನ್ನು ನಾನು ನಾವು ವಿಜೃಂಭಣೆಯಿಂದ ನಡೆಸ್ತೇವೆ. ಕನ್ನಡ ಏನು ಕನ್ನಡ ತಾಯಿಯ ಒಂದು ರಥದ ಮೆರವಣಿಗೆ ನಮ್ಮ ಕ್ಯಾಂಪಸ್ನಲ್ಲಿ ಪೂರ್ತಿಯಾಗಿ ನಡೆಯುತ್ತೆ. ಅವತ್ತಿನ ದಿವಸ ಪೂರ್ತಿಯಾಗಿ ಕನ್ನಡ ಪರ ವಾತಾವರಣ ಪೂರ್ತಿಯಾಗಿ ನಮ್ಮ ಆವರಣದಲ್ಲಿ, ಸಂಸ್ಥೆಯ ಆವರಣದಲ್ಲಿ ಗುಂಜನ್ನುತ್ತಾ ಇರುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀವಿ. ಇದೇ ರೀತಿಯಾಗಿ ಈ ಹಲವಾರು ಕಾರ್ಯಕ್ರಮಗಳ ನಂತರದಲ್ಲಿ ಇದೊಂದು ನಮ್ಮ ಹೆಮ್ಮೆಯ ಗರಿ ಅಂದರೆ ಇವತ್ತಿನ ದಿವಸ ಮಾಡ್ತಾ ಇರ್ತಕ್ಕಂಥ ಒಂದು ಕೆಂಪೇಗೌಡ ಜಯಂತಿ. ಇದು ಪ್ರಪ್ರಥಮ ಬಾರಿಗೆ ನಮ್ಮ ಸಂಸ್ಥೆಯಲ್ಲಿ ನಾವು ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಆ ಆಚರಿಸುವುದರ ಜೊತೆಗೆ ಕನ್ನಡ ನಾಡು, ನುಡಿ ಮತ್ತು ಕನ್ನಡ ಸಂಸ್ಕೃತಿಗೆ ಅವರದೇ ಆದಂತಹ ಎಲ್ಲ ಕೊಡುಗೆಗಳನ್ನು ನೀಡಿದಂತಹ ಮಹನೀಯರನ್ನೆಲ್ಲ ನಾವು ನಮ್ಮ ಸಂಸ್ಥೆಗೆ ಆಹ್ವಾನಿಸಿ ಆಹ್ವಾನಿಸಿ ಇಪ್ಪತ್ತಾರು ಜನಗಳನ್ನು ಇಪ್ಪತ್ತಾರು ಜನ ಮಹನೀಯರನ್ನು ನಾವು ನಮ್ಮ ಸಂಸ್ಥೆಗೆ ಆಹ್ವಾನಿಸಿ ಅವರಿಗೆ ಕ ಕೆಂಪೇಗೌಡರ ಪ್ರತಿಮೆ ಹಾಗೂ ಅವರ ಹೆಸರು ಮತ್ತು ಎಲ್ಲ ಇರ್ತಕ್ಕಂಥ ಒಂದು ಪ್ರಶಂಸಾ ಪತ್ರ, ಒಂದು ಮೆಡಲ್ಲು.
ತುಂಬ ಖುಷಿ ಅನಿಸ್ತಾ ಇದೆ. ಇವತ್ತಿನ ದಿನ ನಾವು ಒಂದು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿಯನ್ನು ಪಡ್ಕೊತಾ ಇದ್ದೀವಿ. ಇದೊಂದು ರಾಷ್ಟ್ರೀಯ ಪುರಸ್ಕಾರ ಆಗಿದ್ದು, ಇದರಿಂದ ಒಂದು ನಮ್ಮ ನಾಡಪ್ರಭು ಏನು ಕೆಂಪೇಗೌಡರು ಏನಿದ್ದಾರೆ, ನಮ್ಮ ನಾಡನ್ನು.
ಕುಂದಗೋಳ ತಾಲೂಕು ಕಮಡಳ್ಳಿಯಿಂದ ಬಂದೇನೆ. ನನಗೆ ಈ ಕೆಂಪೇಗೌಡ ಪ್ರ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿದ್ದು ತುಂಬ ಖುಷಿ ಕೊಡುವಂಥ ಸಂಗತಿ. ಆದರೆ ಒಂದು.
ಸುಂದರವಾಗಿ ಟಿವಿ ಮಾಧ್ಯಮಗಳಾಗಲಿ, ಪೊಲೀಸ್ ಇಲಾಖೆಗಳ ಹಲವಾರು ಮಾಧ್ಯಮಗಳು ಬಂದು ಇಲ್ಲಿ ಸಹಕಾರವನ್ನು ಚೆನ್ನಾಗಿ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮ ಯಶಸ್ವಿಯಾಗಲು ತಮ್ಮ ಸಹಕಾರ ತುಂಬ ಮುಖ್ಯವಾಗಿದ್ದು, ತುಂಬ ಯಶಸ್ವಿಯಾಗಿ ಯಾವ ಛಾಯಾಗ್ರಾಹಕರಾಗಲಿ, ಮೀಡಿಯಾದವರೇ ಆಗಿದ್ರು ಎಲ್ಲ ತುಂಬ ಚೆನ್ನಾಗಿ.